ಕಾಮಾಲೆ ಕಣ್ಣವ್ರು ಕಾಣ್ತಾ ಇಲ್ಲ. ಬಿಜೆಪಿ ಅವ್ರಿಗೆ ಎಲ್ಲಿ ಬಂದಿದೆ ಕೆರೆಯಲ್ಲಿ ನೀರು ಅಂತಾರೆ. ಅವ್ರಿಗೆ ಅಂತರ್ಜಲ ವೃದ್ಧಿ ಆಗಿರುತ್ತೆ, ಅವ್ರ ಕಣ್ಣಲ್ಲಿದೆ, ಅವ್ರ ಕಣ್ಣು ಮುಂದೆ ಇದೆ, ಅವ್ರ ಬೋರ್ವೆಲ್ಗೆಲ್ಲ ಬರ್ತಾ ಇದೆ. ಆದ್ರೆ ಅವ್ರ ಕಾಮಾಲೆ ಕಣ್ಣು ಏನು ಅಭಿವೃದ್ಧಿ ಆಗಿದ್ರು ಏನು ಕಾಮಾಲೆ ಏನು ಆಗಿದೆ ಅಂತ ಹೇಳ್ತಾ ಇದ್ದಾರೆ. 10 ವರ್ಷದ ನಿನ್ನ ಕಾಮಾಲೆ ಕಣ್ಣು ಏನು ಕಾಣಿಸಿಲ್ಲ ತಾಲೂಕಲ್ಲಿ ಅನಿಸುತ್ತೆ. ಡಬಲ್ ರೋಡ್ ಏನಾಗಿದೆ, ಏತ್ ನೀರಾವರಿ ಏನಾಗಿದೆ, ಮೆಟ್ರೋ ಏನಾಗಿದೆ, ಇವೆಲ್ಲ ಯಾರು ಸುಮ್ಮನೆ ಬಂದಿಲ್ಲ ಆನೇಕಲ್ ತಾಲೂಕಿಗೆ. 5 ವರ್ಷಕ್ಕೆ ಒಂದ್ಸಲ ಬಂದೋಗಿರೋ ಸಂಸದರು ಎಷ್ಟೋ ಜನ ಇದ್ದಾರೆ. ಆದರೆ ನಮ್ಮ ಡಿ.ಕೆ. ಸುರೇಶ್ ಅಣ್ಣನವರು ಪ್ರತಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲೂ ಭೇಟಿ ಕೊಟ್ಟಿರೋಂಥ ಯಾರು ಸಂಸದರು ಅದು ಡಿ.ಕೆ. ಸುರೇಶ್ ಅಣ್ಣವ್ರು ಮಾತ್ರ. ಮೋದಿ ಅವರಿಗೆ ಅವರೇ ಒಂದು ಒಳ್ಳೆಯ ಸಂಸದರು ಅಂದ್ಬಿಟ್ಟು ಒಂದು ಪ್ರಶಸ್ತಿಯನ್ನು ಕೂಡ ಕೊಟ್ಟಿದ್ದಾರೆ. ಅಂಥ ಒಂದು ಸಂಸದರನ್ನು ಪಡೆಯೋದಕ್ಕೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜನ ಪುಣ್ಯ ಮಾಡಿದ್ದೀವಿ. ಈ ಸಲನೂ ಅತ್ಯಧಿಕ ಮತಗಳಿಂದ ಅವರು ಆರಿಸಿ ಬರೋದ್ರಲ್ಲಿ ಸಂಶಯ ಇಲ್ಲ. ನಮ್ಮ ಎದುರಾಳಿ ಅಭ್ಯರ್ಥಿ ಯಾರೇ ಇರಲಿ, ನಮ್ಮ ಎದುರಾಳಿ ಅಭ್ಯರ್ಥಿ ಬಲಿಷ್ಠವಾಗಿದ್ದಷ್ಟು ನಮಗೆ ಆಟ ಆಡೋಕ್ಕೆ ಚೆನ್ನಾಗಿರ್ತದೆ.
ನಿಮ್ಮ ಮತಬಾಂಧವರು ಒಂದು ವಿನಂತಿ ಏನೆಂದರೆ, ನಮ್ಮಲ್ಲಿ ಸರ್ಕಾರ ಇದೆ. ಈ ಸರ್ಕಾರ ಉಪಯೋಗಿಸ್ಕೊಬೇಕಂದ್ರೆ ನಾವೆಲ್ಲರೂ ನೀವು ನಾವೆಲ್ಲ ಸೇರಿ ಸುರೇಶ್ ಅಣ್ಣವನ್ನು ಗೆಲ್ಲಿಸ್ಕೊಂಡ್ರೆ ತಾಲೂಕಿನ ಹೆಚ್ಚಿನ ಅಭಿವೃದ್ಧಿ ಮಾಡಬೇಕಾಗಿ ತಮ್ಮಲ್ಲಿ ಕೋರ್ಕೊಳ್ತೇನೆ. ಅವ್ರು ಮಾಡೇ ಮಾಡ್ತಾರೆ.
ಧರ್ಮ ಇದ್ದ ಅಧರ್ಮ ಇದ್ದ ಅಂತ ಬಿಜೆಪಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಹಂಗಾದ್ರೆ ಅತ್ಯುತ್ತಮ ಸಂಸದೀಯ ಪಟು ಅಂತ ಯಾಕೆ ಮತ್ತೆ ಮೋದಿ ಅವರು ಸುರೇಶ್ ಅವರು ಕೊಟ್ಟಿದ್ದು? ನಮ್ಮ 8 ತಾಲೂಕಿನಲ್ಲಿ ಯಾವ ಪ್ರತಿ ಪಂಚಾಯತಿಗೂ ನಮ್ಮ ಸಂಸದೀಯರು ಭೇಟಿ ಕೊಡ್ತಾರೆ. ಅವ್ರ ಸಂಸದರು ಅಂತ ಯಾವತ್ತೂ ಭಾವನೆ ಅಹಂಕಾರದಿಂದ ಬೀಗಿಲ್ಲ ಅವರು. ಮಂಜುನಾಥ್ ಅವರು ತುಂಬಾ ವ್ಯಕ್ತಿತ್ವವಾಗಿ ಒಳ್ಳೆಯವರು. ನಮ್ಗೆ ರಾಜಕೀಯಕ್ಕೆ ಒಳ್ಳೆಯವರು ಬೇಕಾಗಿಲ್ಲ, ಕೆಲಸಗಾರ ಬೇಕಾಗುತ್ತೆ.
ಆನೇಕಲ್ ವಿಧಾನಸಭಾ ಕ್ಷೇತ್ರದ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಇಂಡ್ಲಬೆಲೆ ಗ್ರಾಮದಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿಕೆ ಸುರೇಶ್ ರವರ ಪರವಾಗಿ ಮತಯಾಚನೆಗೆ ಇಂದು ಚಾಲನೆ ನೀಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಇಂಡ್ಲಬೆಲೆ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯದ ನಾಗಚೌಡೇಶ್ವರಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಡಾಕ್ಟರ್ ಬಡಾವಣೆ ಮತ್ತು ಸಾಯಿ ಬಡಾವಣೆಯಲ್ಲಿ ಡಿಕೆ ಸುರೇಶ್ ಪರವಾಗಿ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಮತಯಾಚನೆ ಮಾಡಿದರು. ಇನ್ನು ಮತಯಾಚನೆಯಲ್ಲಿ ಅತ್ತಿಬೆಲೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುಡ್ಡಹಟ್ಟಿ ರಘುಪತಿ ರೆಡ್ಡಿ, ಅತ್ತಿಬೆಲೆ ಚಂದ್ರಪ್ಪ, ಕೆಪಿಸಿಸಿ ಸದಸ್ಯರಾದ ರಾಜಪ್ಪ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಬಿದರಗುಪ್ಪೆ ಶಂಕರ್ ರೆಡ್ಡಿ, ಕಾಂಗ್ರೆಸ್ ಮುಖಂಡರಾದ ನರಸಿಂಹಮೂರ್ತಿ, ಮಾಜಿ ರವಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರವೀಣ್ ಕುಮಾರ್, ರಾಮಾಂಜಿ, ಬಿದರಗುಪ್ಪೆ ಗ್ರಾಮ ಪಂಚಾಯಿತಿಯ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಜಯಪ್ರಕಾಶ್, ಕಾಂಗ್ರೆಸ್ ಮುಖಂಡರಾದ ವೆಂಕಟೇಶ್, ನಾಗರಾಜ್, ವಿನಯ್, ಲಕ್ಷ್ಮಣ್, ಪ್ರತಾಪ್, ಮಾರಪ್ಪ ಮತ್ತು ಕಾಂಗ್ರೆಸ್ ಮುಖಂಡರು ಭಾಗವಹಿಸಿದರು.
ಮತ್ತು ನಮ್ಮ ಮುಂಬರುವ ಲೋಕಸಭಾ ಚುನಾವಣೆ ಪ್ರಯುಕ್ತ ನಮ್ಮ ಅಭ್ಯರ್ಥಿಯಾದ ಸಂಸದರು ಆಗಿರ್ತಕ್ಕಂಥ, ನಮ್ಮ ಇವಾಗ ಅಭ್ಯರ್ಥಿ ಆಗಿರ್ತಕ್ಕಂಥ ನಮ್ಮ ಡಿ.ಕೆ. ಸುರೇಶ್ ಅಣ್ಣನವರ ಚುನಾವಣೆಯ ಪ್ರಯುಕ್ತ ಇವತ್ತು ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ಇಂಡ್ಲಬೆಲೆ ವಾರ್ಡ್ನ ಡಾಕ್ಟರ್ ಲೇಔಟ್ ಮತ್ತು ಸಾಯಿ ಲೇಔಟಲ್ಲಿ ನಮ್ಮ ಚೌಡೇಶ್ವರಿ ದೇವಿಯ ಪೂಜೆ ಮಾಡಿಸಿ ಆ ದೇವಿಯ ಕೃಪೆಯಿಂದ ಪ್ರಚಾರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಮುಖಂಡರಾದ ಚಂದ್ರಣ್ಣ ಅವರು, ರವಿ ಅವರು, ನಮ್ಮ ನರಸಿಂಹಮೂರ್ತಿ ಅವರು, ಶಂಕರೆಡ್ಡಿ ಅವರು, ಖರ್ಗೆ ಅವರು, ಪ್ರವೀಣ್, ಎಲ್ಲ ಮುಖಂಡರು, ವಿನಯ್, ಎಲ್ಲರೂ, ವೆಂಕಟೇಶು, ಎಲ್ಲರೂ, ನಮ್ಮ ದೊಡ್ಡಣ್ಣ ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ಒಂದು ಚುನಾವಣಾ ಪ್ರಚಾರನ ಆರಂಭ ಮಾಡಿದ್ವಿ.
ಮುಂದಿನ ದಿನಗಳಲ್ಲಿ ಸಾಂಕೇತಿಕವಾಗಿ ಆರಂಭ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ವಾರ್ಡ್ ವೈಸು ಎಲ್ಲ ಒಂದು ಬೂತ್ ವೈಸ್ ನಾವು ಇವಾಗ ಪ್ರಚಾರ ಕಾರ್ಯಕ್ರಮನ ಹಮ್ಮಿಕೋಬೇಕಾಗಿ ತೀರ್ಮಾನ ಮಾಡಿ ಇವತ್ತು ಸಾಂಕೇತಿಕವಾಗಿ ಶುರು ಮಾಡಿದ್ವಿ. ಪ್ರತಿಯೊಂದು ಮನೆಗೂ ಏನು ನಮ್ಮ ಗ್ಯಾರಂಟಿ ಸ್ಕೀಮ್ಗಳಿವೆ, ಅದು ಪ್ರತಿಯೊಂದು ಮನೆಗೂ ತಲುಪ್ತಾ ಇದೆಯಲ್ಲ ಇಲ್ಲ ಅಂದ್ಬಿಟ್ಟು ಅದರ ಒಂದು ಹಂತವಾಗಿ ಒಂದು ಪ್ರತಿಯೊಂದು ಮನೆಗೆ ಭೇಟಿ ಕೊಟ್ಟು ಅವರ ಒಂದು ಆಗುಹೋಗುಗಳನ್ನ ತಿಳಿದುಕೊಂಡು, ಯಾರ ಮನೆಗೆ ಬಂದಿಲ್ಲ, ಯಾಕೆ ಬಂದಿಲ್ಲ ಅದನ್ನು ತಿಳ್ಕೊಂಡು ಎಲ್ಲರ ಮನೆಗೆ ತಲುಪುವಂಥ ಒಂದು ಆ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಈ ಒಂದು ಗ್ಯಾರಂಟಿ ಸ್ಕೀಮ್ಗಳು ನಮ್ಮ ಕೈ ಹಿಡಿತವೆ ಅಂತ ಗೊತ್ತು, ಕೈ ಹಿಡಿತ ನಂಬಿಕೆ ಇದೆ. ನಮ್ಮ ಈ ಚುನಾವಣೆಯಲ್ಲಿ ನಮ್ಮ ಸಂಸದರ ಕಾರ್ಯಕ್ರಮಗಳು ಏನಿದೆ, ಅವರು ಏನು ಒಂದು ಅವರ ಒಂದು 10 ವರ್ಷಗಳ ನಿರಂತರ ಪರಿಶ್ರಮ. ಯಾವುದೇ ಒಂದು ಸಂಸದರು ನಾವು ಮೊದಲೆಲ್ಲ ನೋಡಿದ್ವಿ, ನನಗೂ ಬಹಳಷ್ಟು ಅನುಭವ ಇದೆ, ಸುಮಾರು ವರ್ಷಗಳು ನೋಡಿದ್ವಿ. ಆ ಸಂಸದರು 5 ವರ್ಷಕ್ಕೆ ಒಂದ್ಸಲ ಬಂದೋಗಿರೋ ಸಂಸದರು ಎಷ್ಟೋ ಜನ ಇದ್ದಾರೆ. ಆದರೆ ನಮ್ಮ ಡಿ.ಕೆ. ಸುರೇಶ್ ಅಣ್ಣನವರು ಪ್ರತಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲೂ ಭೇಟಿ ಕೊಟ್ಟಿರೋಂಥ ಯಾರು ಸಂಸದರು ಅದು ಡಿ.ಕೆ. ಸುರೇಶ್ ಅಣ್ಣವ್ರು ಮಾತ್ರ. ಇನ್ಯಾರು ಯಾರು ಅಂತ ಇಲ್ಲ. ಪ್ರಧಾನಿ ಮೋದಿ ಅವರಿಗೆ ಅವರೇ ಒಂದು ಒಳ್ಳೆಯ ಸಂಸದರು ಅಂದ್ಬಿಟ್ಟು ಒಂದು ಪ್ರಶಸ್ತಿಯನ್ನು ಕೂಡ ಕೊಟ್ಟಿದ್ದಾರೆ. ಅಂಥ ಒಂದು ಸಂಸದರನ್ನು ಪಡೆಯೋದಕ್ಕೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜನ ಪುಣ್ಯ ಮಾಡಿದ್ದೀವಿ. ಈ ಸಲನೂ ಅತ್ಯಧಿಕ ಮತಗಳಿಂದ ಅವರು ಆರಿಸಿ ಬರೋದ್ರಲ್ಲಿ ಸಂಶಯ ಇಲ್ಲ. ನಮ್ಮ ಎದುರಾಳಿ ಅಭ್ಯರ್ಥಿ ಯಾರೇ ಇರಲಿ, ನಮ್ಮ ಎದುರಾಳಿ ಅಭ್ಯರ್ಥಿ ಬಲಿಷ್ಠವಾಗಿದ್ದಷ್ಟು ನಮಗೆ ಆಟ ಆಡೋಕ್ಕೆ ಚೆನ್ನಾಗಿರ್ತದೆ. ಅವರು ಬಲಿಷ್ಠವಾದಷ್ಟು ನಮ್ಮ ರಾಜಕೀಯ ಚದುರಂಗಾಟ ಇನ್ನೂ ಚೆನ್ನಾಗಿರ್ತದೆ. ಆ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕ ಕೆಲಸ ಮಾಡಿ ನಮ್ಮ ಸುರೇಶ್ ಅಣ್ಣನವ್ರನ್ನ ಅಧಿಕ ಮತಗಳು ಗೆಲ್ಲಿಸೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅವ್ರನ್ನ ಜಯಶೀಲರನ್ನಾಗಿ ಮಾಡೋದ್ರಲ್ಲಿ ಎಲ್ಲರೂ ಪ್ರಾಮಾಣಿಕವಾಗಿ ಶ್ರಮಿಸ್ತೀವಿ ಅಂತೇಳಿ ಈ ಚೌಡೇಶ್ವರಿ ತಾಯಿ ದೇವಸ್ಥಾನ ಇದರಲ್ಲಿ ಅವರಿಗೆ ಒಂದು ಮತದಾರರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಏನು ನಮ್ಮ ಇವಾಗ ಹೇಳಿದ್ದಾರೆ, ಕಾವೇರಿ ನೀರನ್ನು ಕನಿಷ್ಠ 2 ವರ್ಷಗಳೊಳಗಡೆ ಪ್ರತಿಯೊಂದು ಹಳ್ಳಿಗೆ ಕೊಡಬೇಕಂತ ಪ್ರಾಮಾಣಿಕವಾಗಿ ಅವರು ಇವಾಗ ಈಗಾಗಲೇ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಇನ್ನು 2 ತಿಂಗಳು ಎಲೆಕ್ಷನ್ ಲೇಟ್ ಆಗಿದ್ರೆ ಅಟ್ಲೀಸ್ಟ್ ಟೆಂಡರ್ ಕೂಡ ಆಗಿ ಕೆಲಸ ಸ್ಟಾರ್ಟ್ ಆಗ್ತಾ ಇತ್ತು. ಕಾವೇರಿ ನೀರನ್ನು 52 MLD, ಇವಾಗೇನು ಮೊದಲು 30 MLD, ಅದ್ರ ಜೊತೆಗೆ 52 MLD, total 82 MLD ನೀರನ್ನು ಆನೇಕಲ್ ತಾಲೂಕಿಗೆ ಈಗಾಗಲೇ ಜಲಮಂಡಲಿಯಿಂದ ನಮ್ಮ ಕ್ಯಾಬಿನೆಟಲ್ಲಿ ಡಿಸೈಡ್ ಆಗಿ ನಮ್ಮ ತಾಲೂಕಿಗೆ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ, ಅನುಮತಿಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ 700 ಕೋಟಿ ರೂಪಾಯಿ ವೆಚ್ಚದಲ್ಲಿ ಏನು ಇಡೀ ತಾಲೂಕಿನಲ್ಲಿ 288 ಹಳ್ಳಿಗಳಿಗೆ ಏನಿದೆ ಎಲ್ಲದಕ್ಕೂ ಕಾವೇರಿ ನೀರು ಕೊಡೋದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅದರಲ್ಲಿ ಕಾರ್ಯ ಮಾಡೋದ್ರಲ್ಲಿ ಯಶಸ್ವಿ ಆಗ್ತೀವಿ. 2 ವರ್ಷ 2.5 ವರ್ಷ ಒಳಗಡೆ ಕಾವೇರಿ ನೀರನ್ನು ಕೊಡ್ತೀವಿ. ಈಗಾಗಲೇ ಏತ್ ನೀರಾವರಿ ಕಾರ್ಯಕ್ರಮ ಇರೋದ್ರಿಂದ ಏತ್ ನೀರಾವರಿ ಕಾರ್ಯಕ್ರಮ ಆಗಿದೆ. ಅದರಿಂದನೇ ಸ್ವಲ್ಪ ಕೆರೆಗಳಲ್ಲಿ ಅಷ್ಟೆಷ್ಟು ನೀರು ಇಲ್ಲಾಂದ್ರೆ ಆನೇಕಲ್ ತಾಲೂಕಲ್ಲಿ ಈಗಾಗಲೇ ಬರ ಪರಿಸ್ಥಿತಿ ಇರೋದ್ರಲ್ಲಿ 1500 ಆದ್ರೂ ನೀರು ಇರ್ತಾ ಇರಲಿಲ್ಲ. ಅದು ಆ ನೀರು ಇರೋದ್ರಿಂದನೇ ಒಂದು ಅಷ್ಟೆಷ್ಟು ನೀರು ಬರ್ತಾ ಇದೆ. ಕೆಲವರಿಗೆ ಕಾಮಾಲೆ ಕಣ್ಣವ್ರು ಕಾಣ್ತಾ ಇಲ್ಲ. ಬಿಜೆಪಿ ಅವ್ರಿಗೆ ಎಲ್ಲಿ ಬಂದಿದೆ ಕೆರೆಯಲ್ಲಿ ನೀರು ಅಂತಾರೆ. ಅವ್ರಿಗೆ ಅಂತರ್ಜಲ ವೃದ್ಧಿ ಆಗಿರುತ್ತೆ, ಅವ್ರ ಕಣ್ಣಲ್ಲಿದೆ, ಅವ್ರ ಕಣ್ಣು ಮುಂದೆ ಇದೆ, ಅವ್ರ ಬೋರ್ವೆಲ್ಗೆಲ್ಲ ಬರ್ತಾ ಇದೆ. ಆದ್ರೆ ಅವ್ರ ಕಾಮಾಲೆ ಕಣ್ಣು ಏನು ಅಭಿವೃದ್ಧಿ ಆಗಿದ್ರು ಏನು ಕಾಮಾಲೆ ಏನು ಆಗಿದೆ ಅಂತ ಹೇಳ್ತಾ ಇದ್ದಾರೆ. 10 ವರ್ಷದಿಂದ ನೀನು ಕಾಮಾಲೆ ಕಣ್ಣು ಏನು ಕಾಣಿಸಿಲ್ಲ ತಾಲೂಕಲ್ಲಿ ಅನಿಸುತ್ತೆ. ಡಬಲ್ ರೋಡ್ ಏನಾಗಿದೆ, ಏತ್ ನೀರಾವರಿ ಏನಾಗಿದೆ, ಮೆಟ್ರೋ ಏನಾಗಿದೆ, ಇವೆಲ್ಲ ಯಾರು ಸುಮ್ಮನೆ ಬಂದಿಲ್ಲ ಆನೇಕಲ್ ತಾಲೂಕಿಗೆ. ಶಾಸಕರು ರಾಮಲಿಂಗಾರೆಡ್ಡಿ ಅವರು ಸಂಸದರ ಪರಿಶ್ರಮದಿಂದ ಬಂದಿರೋದು ಇದು. ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ನೇತೃತ್ವದಲ್ಲಿ ಇವಾಗ ಏನು ಸರ್ಕಾರ ಬಂದಿದೆ, ಇನ್ನಷ್ಟು ಅಭಿವೃದ್ಧಿ 4 ವರ್ಷಗಳಲ್ಲಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳಾಗೋದ್ರಲ್ಲಿ ಅನುಮಾನ ಇಲ್ಲ.
ಆ 4 ವರ್ಷಗಳಲ್ಲಿ ನಾವೇನು ಮಾಡಿ ತೋರಿಸ್ತೀವಿ ಅಂತ ಮುಂದಿನ ದಿನ ಚುನಾವಣೆಯಲ್ಲಿ MLA election ಅಲ್ಲಿ ಬರ್ತೀವಲ್ಲ, ಆ ಟೈಮ್ ನಿಮಗೆ ಗೊತ್ತಾಗ್ತದೆ ನಾವೇನು ಕೆಲಸ ಮಾಡಿರ್ತೀವಿ ಅಂತ. ಅದುವರೆಗೂ ಸ್ವಲ್ಪ ಕಾದ್ ನೋಡಿ. ನಿಮಗೆ ವಿರಾಮ ಕೊಡೋದ್ರಲ್ಲಿ ವಿರಾಮ ಕೊಡೋದು ಕೊಟ್ಟೆ ಕೊಡ್ತೀವಿ, ಗ್ಯಾರಂಟಿ. ನಾವು ನಮ್ಮ ಸಂಸದರು ಆಯ್ಕೆ ಆಗ್ತಾರೆ, ನಾವು ಕೆಲಸ ಮಾಡ್ತೀವಿ.
ಸರ್, ಬಿಜೆಪಿ ನಾಯಕರು ಯಾವುದೇ ಒಂದು ಅಭಿವೃದ್ಧಿ ಮಾಡಿಲ್ಲ, ಈ ಬಾರಿ ಸೋಲ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಅವ್ರಿಗೆ ಪಂಥಾಹ್ವಾನ ಕೊಡ್ತೀವಿ, ಯಾರಾದ್ರೂ ವೇದಿಕೆ ರೆಡಿ ಮಾಡಲಿ, ಅವ್ರು ಕರೆದಿದ್ದ ಜಾಗಕ್ಕೆ ನಾವು ಹೋಗ್ತೀವಿ, ನಾವು ಅವ್ರಿಗೆ ಸವಾಲಾಗಿ ಸ್ವೀಕರಿಸ್ತೀವಿ, ಅವ್ರ ಸವಾಲನ್ನು ಸ್ವೀಕರಿಸ್ತೀವಿ. ನಾವು ಅವ್ರ ಪಂಥಾಹ್ವಾನ ಎಲ್ಲಿ ಅವ್ರ ಜಾಗ ಅವರೇ ಫಿಕ್ಸ್ ಮಾಡಲಿ, ನಾವು ಬರ್ತೀವಿ. ಅದ್ರ ಅಭಿವೃದ್ಧಿ ಬಗ್ಗೆ ಅವ್ರಿಗೆ ಅಂಕಿ ಅಂಶ ಸಮೇತ ಕೊಡ್ತೀವಿ. ಇವಾಗ ಮುಂದಿನ ಏನು ಉಗಾದಿ ಹಬ್ಬ ಇನ್ನು 4 ದಿವಸ ಇದೆ, 3 ದಿವಸ ಇದೆ. ಆ ಮುಂದಿನ ಯುಗಾದಿ ಹಬ್ಬದ ಒಂದು ಸಮಸ್ತ ಜನತೆಗೆ, ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಮಳೆ ಬೆಳೆ ಆಗಿ, ಈಗಾಗಲೇ ಬರಗಾಲ ಇದೆ, ದೇವರ ಆಶೀರ್ವಾದದಿಂದ ಮಳೆ ಬೇಗ ಬಂದು ಜನಗಳು ಸಮೃದ್ಧಿಯಾಗಿ ಬಾಳಲಿ ಅಂತೇಳಿ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಸಮಸ್ತ ಜನತೆಗೆ ತಿಳಿಸ್ತೀನಿ.
ಬೆಂಗಳೂರು ಗ್ರಾಮಾಂತರ ಚುನಾವಣಾ ಪ್ರಚಾರ ಅಂಗವಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಭ್ಯರ್ಥಿಯಾದ ಮಾನ್ಯ ಶ್ರೀ ಡಿ.ಕೆ. ಸುರೇಶ್ ಅವರಿಗೆ ಜಯವಾಗಲೆಂದೇಳಿ ಈ ನಮ್ಮ ಬಿದರಗುಪ್ಪೆ ಪಂಚಾಯತಿ ವ್ಯಾಪ್ತಿಯ ಅತ್ತಿಬೆಲೆ ಗ್ರಾಮಕ್ಕೆ ಸೇರಿದ ಶ್ರೀ ಚೌಡೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಅಂದರೆ ಪಾಂಪ್ಲೆಟ್ಟು ಬ್ಯಾನರ್ ಎಲ್ಲ ಪೂಜೆ ಇಟ್ಟು ಇವತ್ತು ನಮ್ಮ ಬ್ಲಾಕ್ನ ಅಧ್ಯಕ್ಷರಾದ ರಘುಪತಿ ರೆಡ್ಡಿ, ನಮ್ಮ ಎಲ್ಲ ನಮ್ಮ ಪಾರ್ಟಿ ಲೀಡರ್ಸು, ವ್ಯಾಪ್ತಿಯಲ್ಲಿರೋ ಎಲ್ಲ ಮುಖ್ಯಸ್ಥರು, ವಿಶೇಷವಾಗಿ ಬೆಂಗಳೂರು ಜಿಲ್ಲೆ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಚಂದ್ರಪ್ಪನವರು, ರವಿಕುಮಾರ್ ಅವರು, ನಮ್ಮ KPCC ಸದಸ್ಯರಾದ ವೈ ರಾಜಪ್ಪನವರು, ಶಂಕರ್ ರೆಡ್ಡಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಎಲ್ಲ ಒಳಗೊಂಡಂತೆ ಈ ದಿನ ವಿಶೇಷವಾಗಿ ಪೂಜೆ ಪ್ರಾರಂಭಿಸಿ ಸಾಂಕೇತಿಕವಾಗಿ ನಮ್ಮ ವ್ಯಾಪ್ತಿನಲ್ಲಿ ಬರುವ ಗ್ರಾಮಗಳಿಗೆ ಇವತ್ತು ಸಾಂಕೇತಿಕವಾಗಿ ಪಾಂಪ್ಲೆಟ್ ಮನೆ ಮನೆಗೆ ವಿತರಣೆ ಮಾಡೋ ಕಾರ್ಯಕ್ರಮ ಏರ್ಪಡಿಸಿದ್ರಿ. ಅದರಂತೆ ಈ ದಿನ ಎಲ್ಲರೂ ಸೇರಿ ನಾವು ಹಂಚಿದ್ದೀರಿ. ಅಂದರೆ ಮತಪತ್ರಗಳು ಮತ್ತು ಸಿಂಬಲ್ ಎಲ್ಲ ಸಹಿತ ಹಂಚಿದ್ದೀರಿ. ನಾವು ಈಗ ಏನು ಖುಷಿಯಪ್ಪ ಅಂದರೆ, ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಅಭ್ಯರ್ಥಿಯು ಏನು ಪ್ರತಿಯೊಂದು ಮನೆಗೆ, ಗ್ರಾಮಕ್ಕೆ ಡಿ.ಕೆ. ಸುರೇಶ್ ಅವರು ಯಾರು ಅಂದರೆ ಪ್ರತಿಯೊಬ್ಬರಿಗೂ ಗೊತ್ತಿದೆ. ನನ್ನ ರಾಜಕೀಯದ ಇತಿಹಾಸದಲ್ಲಿ ಹಿಂದೆ MPಗಳಿದ್ರು, ಯಾರಿಗೂ ಅವ್ರ ಪಂಚಾಯತಿ ಹೆಡ್ ಕ್ವಾರ್ಟರ್ಗಳೇ ಗೊತ್ತಿರಲಿಲ್ಲ. ಆದರೆ ಸುರೇಶ್ ಅವರು ಮುಖ ನೋಡೋಷ್ಟು ಪರಿಚಯ ಮಾಡ್ತಾರೆ. ಇದು ಈ ವ್ಯಾಪ್ತಿ ದೊಡ್ಡದು, ಇಡೀ ರಾಜ್ಯದಲ್ಲಿ ದೊಡ್ಡ ವ್ಯಾಪ್ತಿ ಇದು. ಮಂಡ್ಯ ಬಾರ್ಡ್ರಿಂದ ಕುಣಿಗಲ್, ಈ ಕಡೆ ಹೊಸಕೋಟೆ, ಆ ಕಡೆ ಮಾಲೂರು, ಭಾರಿ ಕಷ್ಟ ಆಯ್ತು. ಯಾರೇ ಅಭ್ಯರ್ಥಿ ಆದ್ರೂ ಇಷ್ಟು ಜನಗಳ ವಿಶ್ವಾಸ ಸಂಪಾದನೆ ಮಾಡಿ ಆತಂದು ಏನಂದರೆ ಪ್ರತಿದಿನ ಅಭಿವೃದ್ಧಿ ಕಡೆ ಗಮನ, ವೈಯಕ್ತಿಕವಾಗೆಲ್ಲ ಅಭಿವೃದ್ಧಿ ಏನು ಮಾಡಿದ್ರೆ ಸರೋಗ್ತದೆ. ಈಗ ನಿಮಗೆಲ್ಲ ಈಗಾಗಲೇ ಗೊತ್ತೈತೆ, ಮೆಟ್ರೋ ಬೊಮ್ಮಸಂದ್ರಕ್ಕೆ ಸ್ಟಾಪ್ ಮಾಡಿದ್ರು, ಅದನ್ನು ಅತ್ತಿಬೆಲೆಗೆ ತಂದಿದ್ದಾರೆ. ಅತ್ತಿಬೆಲೆ ಟು ಸರ್ಜಾಪುರ, ಸರ್ಜಾಪುರ ಟು ಇದು ಚಂದಾಪುರ ಟು ಆನೇಕಲ್ಲು, ಜಿಗಣಿ ವ್ಯಾಪ್ತಿನಲ್ಲಿ ಎಲ್ಲ ರೀತಿ ಸರ್ಕಾರದಲ್ಲಿ ಈಗ ನಮ್ಮ ಆತ್ಮೀಯ ಉಪಮುಖ್ಯಮಂತ್ರಿ ಯಾಕೆಂದ್ರೆ ಈ ಪ್ರತಿನಿಧಿಸ್ತಾರೆ ಅವ್ರ ಅಣ್ಣ. ಏನೇ ಆಗಲಿ ವ್ಯಾಪ್ತಿಗೆ ನನ್ನ ತಮ್ಮನ ಕಾಲದಲ್ಲಿ ಒಳ್ಳೆ ಹೆಸರು ಬಡಿಬೇಕು, ಶಾಶ್ವತ ಅಲ್ಲ ಅಂತೇಳಿ ಅವ್ರು ಏನು ಕೊಟ್ರೋ ಎಲ್ಲ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವ್ದು ಇವ್ರು ಏನು ಕಳಿಸ್ಕೊಟ್ರ MPನೂ ಉಪಮುಖ್ಯಮಂತ್ರಿ, ವಿಶೇಷವಾಗಿ ಆನೇಕಲ್ ತಾಲೂಕಿನ ಪ್ರತಿಯೊಂದು ಈಗಾಗಲೇ ನೀರು, ಕೊಳವೆ ನೀರು, ಕಾವೇರಿನೂ ಕೊಡಬೇಕು ಪ್ರತಿ ಗ್ರಾಮಕ್ಕೂ ಅಂತೇಳಿ ಈಗಾಗಲೇ DPR ಆಗಿ ಟೆಂಡರ್ ಪ್ರೋಸೆಸ್ ಮುಗಿದಿದೆ. ಅದು ನಮ್ಮ ವಿರೋಧ ಪಕ್ಷದವರು ಅರ್ಥ ಮಾಡ್ಕೊಬೇಕು. ಸುಳ್ಳಿದ್ರೆ ಇಲ್ಲ ಸುಳ್ಳು ಅಂತ ಹೇಳಿ, ಅದು ಬಿಟ್ಟು ಏನು ಮಾಡೋರೆ ಏನು ಮಾಡೋರೆ ಬೇರೆ ಇದಂತ ಗ್ಯಾರಂಟಿಗಳು. ಗ್ಯಾರಂಟಿ ಏನು ಹೇಳಿದ್ರು ಎಲ್ಲ ಮೋಸ ಅಂದರು. ಈಗ ಅವ್ರ ಮನೆಗಳಲ್ಲೇ ತಗೊಂತಾರೆ, ಹಂಗಾರೆ ವಾಪಸ್ ಕೊಟ್ಬಿಡ್ಲಿ ಅವ್ರಿಗೆ ಆಗಿದ್ರೆ ಆತ ಇದ್ರ. ದಯವಿಟ್ಟು ಏನಿದ್ರೇನು ಕೆಲಸ ಮಾಡಿದ್ದಾರೆ, ಮುಂದೆ ಕೆಲಸ ಆಗ್ತದೆ ನಮ್ಮ ಸರ್ಕಾರ ಅದೇ. ಈಗ ನಮ್ಮ ಕೇಂದ್ರದಲ್ಲಿ ನಿನ್ನೆಲ್ಲ ಮೊನ್ನೆ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಧ್ಯಕ್ಷತೆಯಲ್ಲಿ 25 ಅಂಶಗಳ ಗ್ಯಾರಂಟಿ ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ಈಗಾಗಲೇ 2 ದಿವಸದಿಂದ ಅದ್ರ ನೋಡ್ಬಿಟ್ಟು ಏನು ಪ್ರತಿಯೊಂದು ಮೋದಿ ಗ್ಯಾರಂಟಿ, ಮೋದಿ ಗ್ಯಾರಂಟಿ, ಏನು ಗ್ಯಾರಂಟಿ? ಎಲ್ಲ ಹಿಂದೆ ಹೇಳಿದ್ದೆಲ್ಲ ಸುಳ್ಳು ಆಶ್ವಾಸನೆ ಕೊಟ್ಟು ಯಾವುದು ಕಾರ್ಯಗತ ಆಗಿಲ್ಲ. ಇಲ್ಲ ಜನ ಈಗ ನಿನ್ನೆ ನಮ್ಮ ಕೇಂದ್ರ ಸಚಿವರಾದ ಶ್ರೀಮತಿ ಇವರು ಕೇಂದ್ರ ಹಣಕಾಸು ಸಚಿವರು ನಿರ್ಮಲಾ ಸೀತಾರಾಮನ್ ಬಂದರು. ಏ ಸುಳ್ಳು, ನಾನು ಬರ್ತೀನಿ ಪ್ರೆಸ್ ಮೀಟ್ ಮಾಡ್ತೀನಿ ಅಂದರು. ಬಂದಂಗೆ ಬಂದಿದ್ದು ಎಲ್ಲ ಕುತ್ಕೊಂಡು ಹೋದ್ರು. ಏನು ಮಾಡಿದ್ರಿ ಕೊಟ್ಟಿದ್ರಿ ರಾಜ್ಯದ ನಮ್ಮ ಹಕ್ಕದು, ನಮ್ಮ MP ಕೇಳಿರೋರು ಸತ್ಯ ಇದೆ. ಇವ್ರು ನಮ್ಮ ರಾಜ್ಯದ ದುಡ್ಡು ಎತ್ಕೊಂಡು ಹೋಗಿ ಯಾವ್ದಾವ್ದು ರಾಜ್ಯಗಳು ಕೊಡ್ರಿ, ಅವ್ರಿಗೂ ಕೊಡ್ಲಿ. ನಮಗಿಲ್ಲಿ ಮೋಸ ಮಾಡಿಬಿಟ್ಟು ಬೇರೆ ರಾಜ್ಯಗಳು ಕೊಟ್ಟು ಇವತ್ತು ನಮ್ಮನ್ನ ಇದಾಗಿ ನಿನ್ನೆ ಅಮ್ಮ ಬಂದೋಳು ಪ್ರೆಸ್ ಮೀಟ್ ಮಾಡಿದ್ರೆ ತಪ್ಸ್ಕೊಂಡು ಹೋಗಿದ್ದಾಳೆ. ಹಾಗೆ ಹೀಗೆ ಪರಿಶೀಲನೆ ಮಾಡ್ತೀರಿ, ಅರ್ಜಿ ಕೊಟ್ಟಿದ್ ಲೇಟು, ಮಾನ ಮರ್ಯಾದೆ ಇರ್ಬೇಕು ಮಾತಾಡ್ಬೇಕಾದ್ರೆ, ಸತ್ಯ ಇರ್ಬೇಕು. ಇಲ್ಲ ಪೇಪರ್ ಏನಾರಿದ್ದು ಈ ಥರ ಇಲ್ಲ, ಇವ್ರು ಟೈಮಿಂಗ್ ಅರ್ಜಿ ಕೊಟ್ಟಿಲ್ಲ, ಹಾಕಿ ಕೊಟ್ಟಿಲ್ಲ ಅಂತ ಹೇಳ್ಬೇಕು. ಅದು ಬಿಟ್ಬಿಟ್ಟು ನಾನಾ ರೀತಿನಾಗ ಟೀಕೆ ಮಾಡೋದು. ಏನೋ ಜನ ಒಂದು ಗಾಳಿ ಅದೇ, ಮೋದಿನೇ ತೋರಿಸ್ಬಿಟ್ಟೆ, ಮೋದಿ ಒಬ್ಬನೇ ಮಾಡೋಕ್ಕಾಗಲ್ಲ. ಈಗ ನಾನು ಒಬ್ಬ ಇಲ್ಲಿದ್ದೀನಿ, ನಾನು ಒಬ್ಬನೇ ಏನು ಮಾಡೋಕ್ಕಾಗ್ತದೆ? ಎಲ್ಲರೂ ಇದ್ರೆ ಇಲ್ಲ ಎಲ್ಲ ಮಾಡೋಕ್ಕಾಗೋದು. ಮೋದಿ ಗ್ಯಾರಂಟಿ ಮೋದಿ ಗ್ಯಾರಂಟಿ ಅಂತಾರೆ. ಏನು ಗ್ಯಾರಂಟಿ? ಆಡಿರೋ ಮತ್ತು ನಡ್ಕೊಂಡಿದ್ದಾರ? ಯಾವುದಿಲ್ಲ. ಇಲ್ಲ ಇಂಥ ಕಾರ್ಯ ಇಂಥ ಅಭಿವೃದ್ಧಿ ಕೆಲಸ ಮಾಡಿದ್ದೀರಿ, ರಾಜ್ಯ ಪಕ್ಷಾತೀತವಾಗಿ ಒಳ್ಳೆ ಕೆಲಸ ಕೆಲವೊಂದು ಯಾವುದೋ ಮಾಡಿರ್ಬೋದು. ಅದು ಬಿಟ್ಟರೆ ಜನ ಬಡವ್ರಿಗ ಬಗ್ಗರ್ಗ ಗ್ರಾಮಾಂತರದ ಪ್ರದೇಶಗಳಿಗೆ ಏನಾದ್ರು ಸಹಾಯ ಆಗೋದಾ? ನಮ್ಮ ಒಂದೇ ಒಂದು ನನಗೆ ದುಃಖ, ಯಾಕೆಂದರೆ ನಮ್ಮ ಪ್ರಧಾನಮಂತ್ರಿಗೆ ನಾನು ವೈಯಕ್ತಿಕವಾಗಿ ಗೌರವ ಕೊಡ್ತೀನಿ. ಆದರೆ ಇಡೀ ರಾಜ್ಯನೇ ಬರಗಾಲ ಒದ್ದಾಡ್ತಾ ಇರಬೇಕಾದ್ರೆ ನಾ ಕೊಡ್ದಿದ್ರೆ ಅವಲ್ಲಿ ನಾನು ಇದ್ದೀನಂತ ಒಂದು ರೌಂಡ್ ಸಾಕಕ್ಕ ಆತನಿಗಿಲ್ಲ. ಏನು ದೇಶ ಪ್ರಪಂಚಕ್ಕೆ ನಾನೇ ವಿಶ್ವಖ್ಯಾತಿ ಅಂತಾರೆ. ಬರಗಾಲ ಇಡೀ ನಾರ್ತ್ ಕರ್ನಾಟಕ ಭಾರಿ ಕಷ್ಟದಲ್ಲಿದ್ದಾಗ ದುಡ್ಡು ಕೊಡ್ದಿದ್ರೆ ನಾವಲ್ಲಿ ನಾನು ಇದ್ದೀನಪ್ಪ ಅಂತ ಹೇಳೋ ಸ್ಥಿತಿಗೂ ಆತ ಹೋಗಿಲ್ಲ. ಈ ಜನ ಅರ್ಥ ಮಾಡ್ಕೊಂಡು ನಮ್ಮ ಯೂಸ್ ಅದೇನು ಮೋದಿ ಮೋದಿ ಅಂತಾರಲ್ಲ, ಒಳ್ಳೇದು ಮಾಡಿದ್ರೆ ಮಾಡೋರೆ ಅಂತ ಹೇಳಿ ಸಂತೋಷ. ಎಲ್ಲ ಕೇಂದ್ರ ಸರ್ಕಾರದ ಪ್ರಾಪರ್ಟಿಗಳನ್ನೆಲ್ಲ ಸೇಲ್ಗಳು ಮಾಡ್ಕೊಂಡು, ಬೇರೆ ಗಿಮ್ಮಿಕ್ ಥರ ರೀಡು ಮಾಡಿ ಏನೇನೋ ಮಾಡ್ಕೊಂಡು ಜನ ಮರುಳು ಮಾಡೋದನ್ನ ಹಿಂದೆ ಮುಂದೆ ಭವಿಷ್ಯ ಅದೇ. ಇವತ್ತೇನೋ ಮೋದಿ ಅವರೇ ಆಗೋಯ್ತು 75 ವರ್ಷ, ಮುಂದೆ ಬರೋ ಯೂತ್ಸ್ಗೆ ಅವ್ರಿಗೆಲ್ಲ ಏನಾಗಬೇಕು? ದಯಮಾಡಿ ನನ್ನ ಮತ ಬಾಂಧವರಲ್ಲಿ ನಮ್ಮ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಡಿ.ಕೆ. ಸುರೇಶ್ ಅವರಿಗೆ ಈಗ ಶಿವಣ್ಣ, ಯಾಕಂದ್ರೆ ಜನಪ್ರಿಯ ಶಾಸಕರಂತ ಯಾಕಂದ್ರೆ ಹೇಳು, ರಾತ್ರಿಗಳು ಕಷ್ಟಪಟ್ಟರು, ನಮ್ಮ ಸರ್ಕಾರ ಇತ್ತು, ಸಿದ್ದರಾಮಯ್ಯ ಸರ್ಕಾರ ಹಿಂದೆ ಇತ್ತು, ಮಾಡಿ ತಂದಿದ್ದಕ್ಕೆ ಶಿವಣ್ಣ ಒಳ್ಳೆ ಕೆಲಸಗಾರ ಅಂತೇಳಿ ಆಯ್ತು. ಈಗನೂ ಬಡ್ಜೆಟಲ್ಲಿ ಅಲ್ಲಿ ಇಲ್ಲಿ ತಂದು ಮಾಡಬೇಕು ಅಂತಾರೆ ಇಬ್ಬರು ಜೋಡಿ, ಅದ್ರ ನಮಗೆ ಕೈ ಜೋಡಿಸೋದು ರಾಮಲಿಂಗಾರೆಡ್ಡಿ ಅವರು. ದಯಮಾಡಿ ತಾಲೂಕು ಹಿತದೃಷ್ಟಿಯಿಂದ ಅವ್ರ ಕ್ಯಾಂಡಿಡೇಟು ಯಾರು ವ್ಯಕ್ತಿ ನಾವೇನು ಟೀಕೆ ಮಾಡಲ್ಲ ಬಿಡ್ರಿ, ಆ ವಿಚಾರ ಬೇರೆ. ಬಟ್ ಪಕ್ಷ ನಮ್ಮ ಸರ್ಕಾರ ಅದೇ, ಅವ್ರು ಏನೇನೋ ಯೋಚನೆ. ನಮ್ಮ ಮೊನ್ನೆ ಕುಮಾರಸ್ವಾಮಿ ಅವ್ರು ಮುಖ್ಯಮಂತ್ರಿ, ಅದಕ್ಕೆ ಅದನ್ನ MP ಮಾಡಿ ಬಿಟ್ಬಿಟ್ರು ಅವರು. ಕಿತಾಪತಿ ಮಾಡ್ತಾರೆ ಅಂತೇಳಿ ನೀನು ಮಂಡ್ಯದಾಗ ಹೋಗು ಅಂತೇಳಿ BJP ಅವ್ರದ್ದು ಅಷ್ಟು ಈಸಿ ಅಲ್ಲ. ಅದೇನಾಗಲಿ ಎಲ್ಲ ನಮ್ಮ ಡಿ.ಕೆ. ಸುರೇಶ್ ಅವರಿಗೆ ಅತಿ ಹೆಚ್ಚು ಮತ ಬರಂಗೆ ಸಹಾಯ ಮಾಡಿ ಮತ್ತು ಎಲ್ಲ ಅಭಿವೃದ್ಧಿ ಕಡೆ ಇದರಲ್ಲಿ ಏನೂ ಇಲ್ಲ, ಎಲ್ಲ DPR ಆಗಿದೆ. ಮುಂದೆ ಕಾವೇರಿ ಏನೋ ಸರ್ಕಾರ ಇವಾಗ 5 ಗ್ಯಾರಂಟಿ ಕೊಡ್ತಲ್ಲ, 5 ಗ್ಯಾರಂಟಿ ಯಾರಿಗಾನ ಬರಿಲ್ಲ ಅಂದ್ರೆ ಇವಾಗೂ ಸೆಟೇಟ್ ಮಾಡೋಕೆ ಸರ್ಕಾರ ಅದೇ, ಅದು ಕಮಿಟಿ ಇದ್ದಾರೆ. ಇಲ್ಲಿ ನಮ್ಮ ಅಧ್ಯಕ್ಷರು ಬೆಂಗಳೂರು ಜಿಲ್ಲಾ ಅಧ್ಯಕ್ಷರು ಮಾನ್ಯ ಚಂದ್ರಪ್ಪನವ್ರು ನೇಮಿಸವ್ರೆ, ಅದ್ರ ಸೆಟೇಟ್ ಆಗ್ತದೆ. ದಯಮಾಡಿ ಎಲ್ಲ ಬಿಟ್ಟು 26ನೇ ತಾರೀಕು ನಮ್ಮ ಡಿ.ಕೆ. ಸುರೇಶ್ ಅವ್ರನ್ನ ಅತಿ ಹೆಚ್ಚು ಬಹುಮತಗಳಿಂದ ಗೆಲ್ಲಿಸಬೇಕೆಂದು ನಮ್ಮ ಕ್ಷೇತ್ರದ ಮತದಾರರಲ್ಲಿ, ತಾಲೂಕು ಮತದಾರರಲ್ಲಿ, ಗ್ರಾಮಾಂತರ ಮತದಾರರಲ್ಲಿ ನಮ್ರತೆಯಿಂದ ಕೋರಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮಂಗಳವಾರ 9ನೇ ತಾರೀಕು ಯುಗಾದಿ ಹಬ್ಬ ಇದೆ, ಹೊಸತಡ್ಕಿದೆ. ಅದ್ರ ದಯಮಾಡಿ ಹೊಸತಡ್ಕು ಮಾಡಿ ಖುಷಿಯಾಗಿ 26ನೇ ತಾರೀಕು ಬಂದು ಡಿ.ಕೆ. ಸುರೇಶ್ ಗೆಲ್ಲಿಸೋದಕ್ಕೆ ಎಲ್ಲರೂ ಸಹಕಾರ ಕೊಡಿ ಅಂತೇಳಿ ಕೋರಿಕೊಳ್ಳುತ್ತೇನೆ. ಜೈ ಕರ್ನಾಟಕ, ಜೈ ಹಿಂದ್, ಜೈ ಕರ್ನಾಟಕ.
ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಲ್ಲಿ ಉಗಾದಿ ಹಬ್ಬದ ಶುಭಾಶಯಗಳು. ಮತಬಾಂಧವರೇ, ಇವತ್ತಿನ ದಿವಸ ಚೌಡೇಶ್ವರಮ್ಮನ ದೇವಾಲಯದಲ್ಲಿ ಪೂಜೆಯನ್ನು ಮಾಡಿ ಇಂಡ್ಲಬೆಲೆ ವಾರ್ಡಿನ ಸಾಯಿ ಲೇಔಟ್ ಮತ್ತು ಡಾಕ್ಟರ್ ಲೇಔಟ್ನಲ್ಲಿ ಮತಬಾಂಧವರಲ್ಲಿ ಮತವನ್ನು ಯಾಚಿಸಲು ಎಲ್ಲ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರುಗಳು ನಾವೆಲ್ಲ ಸೇರಿ ಈ ಪಂಚಾಯತಿ ಅಧ್ಯಕ್ಷರಾದ JP Shankar Reddy, Ravikumar, Chandranna, Narasimhamurthy ಇವರೆಲ್ಲರೂ ನಮ್ಮ ರಘುಪತಿ ರೆಡ್ಡಿ ಅವರು ಎಲ್ಲರೂ ಸೇರಿ ಇವತ್ತಿನ ದಿವಸ ಮತಯಾಚನೆಯನ್ನು ಕೇಳಲು ಬಂದಿದ್ದೇವೆ. ಮತ ಬಾಂಧವರೇ, ಒಂದೇ ಒಂದು ಮಾತು, ನಾವು ಜಾಸ್ತಿ ಮಾತಾಡೋಕ್ಕೂ ಆಗೋದಿಲ್ಲ, ಅದು ಭಾಷಣನೂ ಅಲ್ಲ. ನಿಮ್ಮ ಮತ ಬಾಂಧವರು ಒಂದು ವಿನಂತಿ ಏನೆಂದರೆ, ನಮ್ಮಲ್ಲಿ ಸರ್ಕಾರ ಇದೆ, ಈ ಸರ್ಕಾರ ಉಪಯೋಗಿಸ್ಕೊಳ್ಬೇಕಂದ್ರೆ ನಾವೆಲ್ಲರೂ ನೀವು ನಾವೆಲ್ಲ ಸೇರಿ ಸುರೇಶಣ್ಣವನ್ನು ಗೆಲ್ಲಿಸ್ಕೊಂಡ್ರೆ ಮುಂದಿನ ಪೀಳಿಗೆಗಳಿಗೆ ಕಾವೇರಿ ನೀರಾಗಿರ್ಬೋದು, ಅದು ಮೆಟ್ರೋ ರೈಲ್ ಆಗಿರ್ಬೋದು, ರಸ್ತೆಗಳಾಗಿರ್ಬೋದು.
ಮೀಡಿಯಾ
ಲಾಸ್ಟ್ ಟೈಮ್ ಇದ್ದಾಗ 1,500 ಕೋಟಿ ಸಿದ್ದರಾಮಯ್ಯ ಅವರ ಜೊತೆಗಿದ್ದಾಗ ತಗೊಂಬಂದು ಕೆಲಸ ಮಾಡಿದ್ರು. ಇವತ್ತು ದಿವಸ 1500 ಕೋಟಿ.
1500 ಕೋಟಿ,
ಇವತ್ತಿನ ದಿವಸ ಅವ್ರ ಅಣ್ಣ ಆದ ಡಿ.ಕೆ.
1,500.
ಶಿವಣ್ಣನ ಇದು ಡಿ.ಕೆ. ಶಿವಕುಮಾರ್ ಅವರು ಉಪಮಂತ್ರಿಗಳಾಗಿದ್ದಾರೆ, ಸಿದ್ದರಾಮಯ್ಯ ಮಂತ್ರಿ ಇದು ಮುಖ್ಯಮಂತ್ರಿಗಳಾಗಿದ್ದಾರೆ. ಇವರಿಬ್ಬರು ಸಹಾಯ ಪಡ್ಕೊಂಡು ಈ ತಾಲೂಕಿನ ಹೆಚ್ಚಿನ ಅಭಿವೃದ್ಧಿ ಮಾಡಬೇಕಾಗಿ ತಮ್ಮಲ್ಲಿ ಕೋರ್ಕೊಳ್ತೇನೆ. ಅವ್ರು ಮಾಡೇ ಮಾಡ್ತಾರೆ. ಆದ್ರಿಂದ ತಾವೆಲ್ಲರೂ ಡಿ.ಕೆ. ಸುರೇಶ್ ಅಣ್ಣನಿಗೆ ಓಟ್ ಹಾಕಿ ಗೆಲ್ಲಿಸಿ ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸಬೇಕಂತ ಈ ಮೂಲಕ ತಿಳಿಸ್ಕೊಳ್ತಾ ಇದ್ದೀನಿ.
ಆನೇಕಲ್ ತಾಲೂಕಿನ ಮಹಾಜನತೆಗೆ ಮೊದಲಿಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಜನಗಳಿಗೆ ಒಳ್ಳೆ ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು, ಸಂಪತ್ತನ್ನು ಕೊಟ್ಟು, ನಮ್ಮ ನಾಡಿಗೆ ಒಳ್ಳೆ ಈ ಬರವನ್ನು ನೀಗಿಸುವಂತ ಮಳೆ ಬರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ, ಈ ದಿನ ನಾವು ಇಲ್ಲಿ ಚೌಡೇಶ್ವರಿ ಸನ್ನಿಧಿಯಲ್ಲಿ ಈ ಗ್ರಾಮಾಂತರ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಚುನಾವಣೆ ಪ್ರಯುಕ್ತ ಸಾಂಕೇತಿಕವಾಗಿ ಪ್ರಚಾರನ ಸ್ಟಾರ್ಟ್ ಮಾಡಿದ್ದೀವಿ. ನಾವು ನಮ್ಮ ಪ್ರಧಾನಮಂತ್ರಿಯವರ ಕೈಯಲ್ಲಿ ನಮ್ಮ ಡಿ.ಕೆ. ಸುರೇಶ್ ಅವರು ಅತ್ಯುತ್ತಮ ಸಂಸದೀಯ ಪಟು ಅಂತ ಹೆಸರು ಪಡ್ಕೊಂಡು ಅಂಥವ್ರನ್ನೇ ನಿಲ್ಸಿದೀವಿ ನಾವು. ಅವರೇ ಆರಿಸಿ ಬರಬೇಕು ಅಂತ ನಾವು ಜನಗಳಲ್ಲಿ ಕೇಳ್ಕೊತಾ ಇದ್ದೀವಿ. ಅತ್ಯುತ್ತಮ ಸಂಸದೀಯ ಪಟು ಅಂತ ಮೋದಿಯವರೇ ಕೊಟ್ಟು ನಮ್ಮ ಧರ್ಮ ಇದ್ದ ಅಧರ್ಮ ಇದ್ದ ಅಂತ ಬಿಜೆಪಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಹಂಗಾದ್ರೆ ಅತ್ಯುತ್ತಮ ಸಂಸದೀಯ ಪಟು ಅಂತ ಯಾಕೆ ಮತ್ತೆ ಮೋದಿಯವರು ಅವರು ಸುರೇಶ್ ಅವರು ಕೊಟ್ಟಿದ್ದು? ಅಧರ್ಮ ಕೊಟ್ಟಿದ್ದಾರೆ ಅವರು, ಮತ್ತೆ ಅಧರ್ಮ ಪರವಾಗಿದ್ದಾರೆ ಅದು ಮೋದಿಯವರು. ದಯವಿಟ್ಟು ಜನತೆಗೆ ಬಿಜೆಪಿ ಸುಳ್ಳು ಮಾತುಗಳನ್ನ ಕೇಳ್ಬೇಡ್ರಿ. ನಮ್ಮ 8 ತಾಲೂಕಿನಲ್ಲಿ ಪ್ರತಿ ಪಂಚಾಯತಿಗೂ ನಮ್ಮ ಸಂಸದೀಯರು ಭೇಟಿ ಕೊಡ್ತಾರೆ. ಅವ್ರ ಸಂಸದರು ಅಂತ ಯಾವತ್ತೂ ಭಾವನೆ ಅಹಂಕಾರದಿಂದ ಬೀಗಿಲ್ಲ ಅವರು. ಗ್ರಾಮ ಪಂಚಾಯತಿ ಸದಸ್ಯನಾಗಿ, ತಾಲೂಕ್ ಪಂಚಾಯತ್ ಸದಸ್ಯನಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಅವರು ಅಭಿವೃದ್ಧಿಗಳನ್ನ ಮಾಡ್ತಾ ಇದ್ದಾರೆ. ಅವರಿಂದ ನಮ್ಮ ತಾಲೂಕಿಗೆ ಒಂದು ವಿಶೇಷವಾದ ಕೊಡುಗೆಗಳು ನಮ್ಮ ತಾಲೂಕಿಗೆ ಬಂದಿವೆ. ದಯವಿಟ್ಟು ಮತದಾರರು ತಿಳ್ಕೊಬೇಕು. ಬಿಜೆಪಿ ಸುಳ್ಳು ಮಾತುಗಳು, ಅವರ ಸುಮ್ಮನೆ ಅವರು ಏನೇನೋ ಹೇಳ್ತಾರೆ, ಬಂಡೆ ಗಿಂಡೆ ಅದು ದುರ್ಹೃದಯ ಅಂತ. ಮಂಜುನಾಥರು ತುಂಬಾ ವ್ಯಕ್ತಿತ್ವವಾಗಿ ಒಳ್ಳೆಯವರು. ನಮ್ಗೆ ರಾಜಕೀಯಕ್ಕೆ ಒಳ್ಳೆಯವರು ಬೇಕಾಗಿಲ್ಲ, ಕೆಲಸಗಾರ ಬೇಕಾಗುತ್ತೆ. ದಯವಿಟ್ಟು ಅಂತ ಕೆಲಸಗಾರ ನಾವು ಕಳ್ಕೊಳೋದಕ್ಕೆ ಇಷ್ಟಪಡೋದಿಲ್ಲ. ಭಗವಂತ ಅವ್ರಿಗೆ ಒಳ್ಳೇದ್ ಮಾಡ್ಲಿ, ಇನ್ನೂ ಹೆಚ್ಚಿನ ಕೆಲಸ ಮಾಡ್ಲಿ ಅಂತ ನಾನು ಕೇಳ್ಕೊಂತೀನಿ.